Hello, hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ Malleshwaram ನಲ್ಲಿರುವಂಥ Girija silks ಆ್ಯಂಡ್ ಸ್ಯಾರೀಸ್ ಒಂದು ಕಲೆಕ್ಷನ್ಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಸ್ಯಾರಿ ಕಲೆಕ್ಷನ್ಸ್ ನಿಜವಾಗ್ಲೂ ಸೂಪರ್ ಡೂಪರ್ ಆಗಿದೆ ಇವತ್ತಿನ ಒಂದು ವಿಡಿಯೋ ಅಂತ ಹೇಳ್ಬೋದು ಸ್ನೇಹಿತರೆ. ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ ಮತ್ತು ಸ್ಕಿಪ್ ಕೂಡ ಮಾಡಬೇಡಿ, ಫುಲ್ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಪಾರ್ಟ್ 1 ವಿಡಿಯೋದಲ್ಲಿ ಫುಲ್ ಒಂದು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಪಾರ್ಟ್ 2 ವಿಡಿಯೋದಲ್ಲಿ ಅಬ್ಸಲ್ಯೂಟ್ಲಿ ಸ್ಟನ್ನಿಂಗ್ ಆಗಿರೋ ಅಂಥ ಒಂದು ಡಿಸೈನರ್ ಒಂದು ಸ್ಯಾರೀಸು ಮತ್ತು ಪಾರ್ಟಿ ವೇರ್ ಸ್ಯಾರೀಸ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ಒಂದು ಶಾಪ್ ಲೊಕೇಟ್ ಆಗಿರೋಂಥದ್ದು ನೀವು ನೋಡ್ತಾ ಇರ್ಬೋದು, Girija Silks and sarees Malleshwaram 8th ಕ್ರಾಸ್ನಲ್ಲಿ locate ಆಗಿದೆ. 3 ಫ್ಲೋರ್ ಮಲ್ಟಿ ಸ್ಟೋರ್ ಬಿಲ್ಡಿಂಗು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಆಸಮ್ ಆಗಿದೆ ಕಲೆಕ್ಷನ್ಸ್. ಪರ್ಸ್ನಲಿ ನನ್ನ ಒಂದು ಫೇವ್ರೇಟ್ ಒಂದು ಸಿಲ್ಕ್ ಸ್ಯಾರಿ ಶಾಪ್ ಅಂತಲೇ ಹೇಳ್ಬೋದು. ಸೊ ಇದೊಂದು ನನ್ನ ಒಂದು ಫೇವ್ರೇಟ್ ಒಂದು ಶಾಪಲ್ಲಿ ಇದು ಕೂಡ ಒಂದು ಸೇರ್ಕೊಳ್ಳುತ್ತೆ ಅಂತ ಹೇಳ್ಬೋದು. ನಿಜವಾಗ್ಲೂ ಇವತ್ತಿನ ಒಂದು ವಿಡಿಯೋ ನಾನು ಮಾಡಿರೋಂಥದ್ದು ನನಗೇನೆ ಮನಸ್ಸಿಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ.
ನಮಸ್ಕಾರ ಸರ್.
ನಮಸ್ಕಾರ.
ನನ್ನ ಜೊತೆ ಇದ್ದಾರೆ ಗಿರಿಜಾ ಸಿಲ್ಕ್ಸ್ನ ಮಾಲೀಕರಾದಂಥ ರಾಜು ಸರ್ ಅವರು. ತುಂಬಾ ಜೆನ್ಯೂನ್ ಪರ್ಸನ್. ಈ ಸ್ಟೋರ್ ನಿಜವಾಗ್ಲೂ ಎಕ್ಸ್ಪ್ಲೇನ್ ಮಾಡಕ್ಕೆ ಆಗಲ್ಲ, ಅಷ್ಟು ತುಂಬಾ ಚೆನ್ನಾಗಿದೆ. ಈ ಸ್ಟೋರ್ ಬಗ್ಗೆ ಸರ್ನ ಕೇಳ್ಬಿಡೋಣ, ಹೇಗೆ ಸ್ಟಾರ್ಟ್ ಆಯ್ತು, ಎಷ್ಟು ವರ್ಷ ಆಯ್ತು, ಏನೇನೆಲ್ಲ ಕಲೆಕ್ಷನ್ಸ್ ಇದೆ ಅಂತ. ಸರ್, ನೀವೇ ಹೇಳ್ಬೇಕು ನನ್ನ ವ್ಯೂವರ್ಸ್ಗೆ, ಎಷ್ಟು ವರ್ಷ ಆಯ್ತು ಸರ್ ಈ ಒಂದು store open?
Nearly approximate 70 years ಆಯಿತು.
70 years. Okay, 70 years ಇಂದ ನಡ್ಸ್ಕೊಂಡು ಬರ್ತಾ ಇದ್ದೀರಾ.
ಸ್ಟಾರ್ಟಿಂಗು ಗಿರಿಜಾ ಸ್ಟೋರ್ಸ್ ಅಂತ ಇತ್ತು ಸಂಪಿಗೆ ರೋಡಲ್ಲಿ, ಅದು ನಮ್ಮ ಫಾದರ್ ಟೈಮಲ್ಲಿ.
ಓಕೆ. ಹಾ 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 ಹಾ
ಅದಾದ ಮೇಲೆ ನಾವು 30, 35, 40 ವರ್ಷದ ಹಿಂದೆ ಇಲ್ಲಿ 8th ಕ್ರಾಸಿಗೆ ಬಂದ್ವಿ, ಶಿಫ್ಟ್ ಆದ್ವಿ.
ಹ್ಮ್ ಹ್ಮ್ ಓಕೆ. ಹಾ ಹಾ. ಸೊ ಅವಾಗಿಂದ ಸ್ಟಾರ್ಟ್ ಮಾಡಿದ್ದೀರಾ.
ಆವಾಗಿಂದ ಸಿಲ್ಕು ಎಲ್ಲ ಸ್ಟಾರ್ಟ್ ಮಾಡಿ ಆ್ಯಡಪ್ ಆಯಿತು ಎಲ್ಲ ಐಟಮ್ಸು.
ಓಕೆ. ನಾನ್ ನೋಡಿದ್ದು ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಇದು, ಮಲ್ಟಿ Store building.
ಹೌದಾ?
So ಏನೇನ್ ಫ್ಲೋರ್ ಅಲ್ಲಿ ಯಾವ್ದ್ಯಾವ್ದೆಲ್ಲ ಸಿಗುತ್ತೆ, ಏನೇನೆಲ್ಲ ಸ್ಯಾರೀಸ್ ಎಲ್ಲ ಸಿಗುತ್ತೆ ಸರ್ ನಿಮ್ಮಲ್ಲಿ?
ಗ್ರೌಂಡ್ ಫ್ಲೋರಲ್ಲಿ silk sarees, ಫಸ್ಟ್ ಫ್ಲೋರಲ್ಲಿ ಸಿಂಥೆಟಿಕ್ ಕಾಟನ್ ಆಲ್ ವೆರೈಟೀಸ್.
ಹಾ.
ಅದಕ್ಕೆ ಮೇಲ್ಗಡೆ ಚೂಡಿದಾರು ಇದೆಲ್ಲ.
ಹ್ಮ್ ಹ್ಮ್ ಹ್ಮ್.
ಓಕೆ.
ಅನ್ಸ್ಟಿಚ್ಚು, ಸ್ಟಿಚ್ಚಡು, ಅನ್ಸ್ಟಿಚ್ಚು ಎಲ್ಲ.
ನನಗೆ ಅನ್ನಿಸ್ತಿದ್ದು, ಏನಕ್ಕೆ ನಾನು ಇಷ್ಟು ವರ್ಷ ಆಯ್ತು ಯೂಟ್ಯೂಬಲ್ಲಿ ಸ್ಟಾರ್ಟ್ ಮಾಡಿ ಈ ಸ್ಟೋರ್ನ ಏನಕ್ಕೆ ಎಕ್ಸ್ಪ್ಲೋರ್ ಮಾಡಿಲ್ಲ ಅಂತ ನನಗೇನೆ ತುಂಬಾ ಬೇಜಾರಾಗ್ತಿದೆ ಇವತ್ತು. ತುಂಬಾನೇ ಚೆನ್ನಾಗಿದೆ. 100ಗಲ್ಲ 200% ಇದು ತುಂಬಾ ಚೆನ್ನಾಗಿರೋಂಥ ಸ್ಟೋರ್ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಸ್ಟಾರ್ಟಿಂಗ್ ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್ಸ್ ಅಲ್ಲಿ 200 ರುಪೀಸ್ ಇಂದ ಸ್ಟಾರ್ಟ್ ಆಗಿ ನಿಮಗೆ ಟಿಲ್ 4000 ತನಕ ಸಿಗುತ್ತೆ. ಈ ಒಂದು ಸ್ಟೋರ್ ಅಲ್ಲಿ ಸಿಲ್ಕ್ ಸ್ಯಾರೀಸ್ ಅಲ್ಲಿ ನಿಮಗೆ all kinds of pure Kanjeevaram sarees ಆಗಿರ್ಬೋದು, ಪಟೋಲಾ ಸಿಲ್ಕ್ ಆಗಿರ್ಬೋದು, ಇಕ್ಕತ್ ಸಿಲ್ಕ್ ಆಗಿರ್ಬೋದು, ಮತ್ತೆ ಸೆಮಿ ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು, ಮೈಸೂರು ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು, ಪ್ರಿಂಟೆಡ್ ಮೈಸೂರು ಸಿಲ್ಕ್, ಪ್ಯೂರ್ ಒಂದು ಕಡ್ಡಿ ಬನಾರಸ್ ಜಾರ್ಜೆಟ್ ಸ್ಯಾರೀಸ್ ಆಗಿರ್ಬೋದು, ಮತ್ತೆ ಶಿಫಾನ್ ಸ್ಯಾರೀಸ್ ಆಗಿರ್ಬೋದು, ಆಲ್ ಕೈಂಡ್ಸ್ ಆಫ್ ಅಂದ್ರೆ ಡಿಸೈನರ್ ಸ್ಯಾರೀಸ್ ಆಗಿರ್ಬೋದು, ಎಲ್ಲಾ ತರ ಸಿಗುತ್ತೆ ಸರ್. ಎಲ್ಲಾ ತರನು ಸ್ಯಾರೀಸ್ನ ಇಟ್ಟಿದ್ದಾರೆ ಸರ್. ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು ಸರ್ ನಿಮ್ ಸ್ಟೋರ್ನ ಎಕ್ಸ್ಪ್ಲೋರ್ ಮಾಡಿಕ್ಕೆ. ತುಂಬಾನೇ ಚೆನ್ನಾಗಿದೆ ಸರ್. ನಾನು ವೀವರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಎಲ್ಲರೂ ಬನ್ನಿ, ಪರ್ಚೇಸ್ ಮಾಡಿ,
ಹ್ಮ್ ಹ್ಮ್
ಒಳ್ಳೆ ವೆರೈಟಿ ಕೊಡೋದು.
ಓಕೆ, ಅದಂತೂ ಬೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೀವು ಅವ್ರು ಕೊಟ್ಟ ದುಡ್ಡಿಗೆ ಒಳ್ಳೆ ವೆರೈಟೀಸ್.
ಹಾ ಹಾ ಸರ್, ಏನಾದ್ರು ಡಿಸ್ಕೌಂಟ್ಸು, ಏನಾದ್ರು ಆಫರ್ಸು ಆ ಥರ ಇದೆಯಾ?
ಹಾಂ, ಇರುತ್ತೆ ಮೇಡಮ್, ಇದೆ, 10% ಡಿಸ್ಕೌಂಟ್ ಇದೆ.
10% ಡಿಸ್ಕೌಂಟ್ ಇದೆ. Very genuine price, genuine sir. So ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಸರ್. ಈಗ ಕಲೆಕ್ಷನ್ಸ್ ನೋಡೋಣ.
ನೋಡಿ.
ಮೇಡಮ್, ಇದು ಪ್ಯೂರ್ ಕಾಂಜೀವರಂ ಸ್ಯಾರಿ, ಹ್ಯಾಂಡ್ಲೂಮ್ ಸ್ಯಾರಿ.
ಹ್ಮ್ ಹ್ಮ್ ಓಕೆ.
ನಿಮಗೆ ಸ್ಟಾರ್ಟಿಂಗ್ ಬಂದು 10ರಿಂದ 15ರವರೆಗೂ ಬರುತ್ತೆ.
ಹಾ ಹಾ
ಈ ಸೀರೆ ಬಂದು ಒಂದು 13,500 14,000 ರೂಪಾಯಿ ಆಗುತ್ತೆ.
Okay.
Full handloom sari.
So handloom ಅನ್ನೋದಕ್ಕೆ ಇದೊಂದು ಅಟ್ಯಾಚ್ ಬರುತ್ತೆ.
ಇದು ಅಟ್ಯಾಚ್ ಬರುತ್ತೆ, ಅಟ್ಯಾಚ್ ಬರುತ್ತೆ.
ಇದೊಂದು ನಿಮಗೆ ಪ್ರೂಫ್ ಇರುತ್ತೆ.
ಹೌದು ಹೌದು ಮೇಡಮ್.
ಹಾ ಹ್ಮ್ ಹ್ಮ್ ಓಕೆ. ಸೊ ಇದೆಲ್ಲ ಟ್ರೆಡಿಷ್ನಲ್ ಕಲರ್.
ಈ ಥರ ಟ್ರೆಡಿಷ್ನಲ್ಲು ನೀವು ಸಿಂಪಲ್ ಫಂಕ್ಷನ್ಗೂ.
ಮ್ಯಾಂಗೋ ಎಲ್ಲೋಗೆ ಗ್ರೀನ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ.
ಗ್ರೀನ್ ಕಲರ್
ಸೊ ವಿಂಟೇಜ್ ಕಲೆಕ್ಷನ್ಸ್ ಇದೆಲ್ಲ ಒಂಥರ ಟ್ರೆಡಿಷ್ನಲ್ ಕಾಂಬಿನೇಷನ್ಸ್. ಸೊ ಹಾಗೆ ತೋರಿಸ್ತಾ ಹೋಗ್ತೀವಿ. ಈಗ ಟ್ರೆಂಡಿಂಗ್ ಕಲೆಕ್ಷನ್ಸ್ ನೋಡೋಣ.
ಅದು ನೋಡಿ, ಸಾಲರಿ ಬರುತ್ತೆ,
ಹಾ
ಪಾಯಡಿ ಚೆಕ್ಸ್ ಅಂತ.
ಓಕೆ, ರಾಣಿ ಪಿಂಕ್ ಕಲರ್ ಅಲ್ಲ?
ತುಂಬಾ ಚೆನ್ನಾಗಿ ರಾಣಿ ಪಿಂಕ್, ರಾಣಿ ಪಿಂಕ್ ವಿತ್ ಪಿಂಕ್, ಗಟ್ಟಿ ಬಾರ್ಡರ್ ಬರುತ್ತೆ.
ಹಾ ಹಾ ಓಕೆ ಓಕೆ ಸರ್, ಇವಾಗ ಏನಾದರೂ ಈ ಸ್ಯಾರೀಸ್ ಎಲ್ಲ ನೋಡ್ತಾ ಇದ್ದಾರಾ ನನ್ನ ವೀವರ್ಸು, ಯಾರಿಗಾದ್ರೂ ಇಷ್ಟ ಆಯಿತು, ಏನಾದರೂ ಬೇರೆ ಊರಲ್ಲಿ ಇದ್ದಾರೆ ಅಂದರೆ ಕೊರಿಯರ್ ಫೆಸಿಲಿಟಿ ಇದೆಯಾ ಸರ್ ನಿಮ್ಮಲ್ಲಿ?
ಮಾಡ್ತೀವಿ, ಮಾಡ್ತೀವಿ.
ಓಕೆ, ವರ್ಲ್ಡ್ ವೈಡ್ ಎಲ್ಲ ಕಡೆನೂ ಕೊರಿಯರ್ ಫೆಸಿಲಿಟಿ ಇದೆ.
ಹೌದು ಹೌದು,
ಸಪೋಸ್ ಇನ್ ಕೇಸು ಕೆಲವು ಬೇರೆ ಬೇರೆ ಸ್ಟೇಟ್ಸಲ್ಲಿ ಇರ್ತಾರೆ, ಏನಾದರೂ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಏನಾದರೂ ಇದೆಯಾ ನಿಮ್ಮಲ್ಲಿ?
ಮಾಡ್ತೀವಿ, ಮಾಡ್ತೀವಿ.
ಮಾಡ್ತೀರಾ? ಓಕೆ, ಬಟ್ ಕೊರಿಯರ್ ಫೆಸಿಲಿಟಿ ಅಂತೂ ಇದೆ.
ಹೌದು, ಖಂಡಿತ ಇದೆ, ಖಂಡಿತ.
ಓಕೆ.
ಇದು ನೋಡಿ, ಹ್ಯಾಂಡ್ಲೂಮ್ ಅಲ್ಲಿ
ಮತ್ತೆ ಹೇಗೆ ಸರ್, ಕ್ಯಾಶ್ ಆನ್ ಡೆಲಿವರಿ ಇರುತ್ತಾ ಅಥವಾ ಪ್ರೀ ಪೇಮೆಂಟ್ ಮಾಡಿ ನೀವು ತಗೋಬೇಕಾ?
ಪೇಮೆಂಟ್ ಮಾಡಿ ತಗೋಬೇಕು, cash on.
ಕಸ್ಟಮರ್ ತಗೋಬೇಕಾ? Cash on delivery options ಇಲ್ಲ.
ಹೌದು.
ಓಕೆ.
ಇದು ನೋಡಿ ಮೇಡಮ್, ಫ್ಯಾನ್ಸಿ ಸೆಲ್ಫ್ ಅಲ್ಲಿ.
ಹಾಂ ಹ್ಞೂ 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 ಓಕೆ, ಸ್ಕೈ ಬ್ಲೂ ಕಲರ್.
ಹೌದು, ಸ್ಕೈ ಬ್ಲೂಗೆ ಸೆಲ್ಫ್.
ಹ್ಞೂ ಸ್ವಲ್ಪ ಇದು ಫ್ಯಾನ್ಸಿ ಆಗಿದೆ, Without border.
ಹೌದು, ಫ್ಯಾನ್ಸಿ ಆಗಿದೆ. Blouse ಅಷ್ಟೇ ಮೇಡಮ್, ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಓಕೆ.
ಸೆಲ್ಫ್ ಲೈನ್ಸ್ ಬರುತ್ತೆ, ತುಂಬಾ ಚೆನ್ನಾಗಿ.
ಹ್ಞೂ ಹ್ಞೂ ಓಕೆ, ಹ್ಮ್ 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 ಓಕೆ, ಸೊ ಇದೆಲ್ಲ ಒಂಥರ ವಿಂಟೇಜ್ ಕಲೆಕ್ಷನ್ಸ್.
ಇದು ನೋಡಿ, ಟ್ರೆಡಿಷನಲ್ಲು ಪ್ಯೂರ್ ಜರಿ ಬರುತ್ತೆ. ಫುಲ್ ಹ್ಯಾಂಡ್ ವೀವಿಂಗ್ ಸೀರೆ. ಹೌದು.
ಇದೆಲ್ಲ ನೋಡ್ತಾ ಇರೋ ಅಂಥದ್ದೆಲ್ಲ ನಿಮ್ಗೆ ಎಲ್ಲ ಥರ ವೆರೈಟೀಸ್ ತೋರಿಸ್ತೀನಿ. ಇವ್ರ ಸ್ಟೋರಲ್ಲಿ ಎಷ್ಟೊಂದು ಕಲೆಕ್ಷನ್ಸ್ ಇದೆ ಅಂದರೆ ಅನ್ಬಿಲೀವಬಲ್, ಅಷ್ಟು ಕಲೆಕ್ಷನ್ಸ್ ಇದೆ ನೋಡಿ. ಈ ಥರ ಪಲ್ಲುನಲ್ಲಿ ತುಂಬ ವೆರಿ ರೇರ್ ಈ ಥರ ಒಂದು ಕಾನ್ಸೆಪ್ಟ್ನಲ್ಲಿ ವೀವಿಂಗು.
ಹಾಂ, ಪಲ್ಲು ಚೇಂಜ್ ಬರುತ್ತೆ, ಒಂದೊಂದು ಒಂದೊಂದು ಚೇಂಜ್ ಇರುತ್ತೆ.
ಹಾಂ, ಹೌದು. ಇದು ಬ್ಲ್ಯಾಕ್ ಒಂದು ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಬ್ಲ್ಯಾಕ್ ವಿತ್ ಗ್ರೇ ಯಾವಾಗಲೂ ಬರಲ್ಲ madam, rare, unusual. Full all over ಬುಟ್ಟ ಬರುತ್ತೆ.
ಸಿಲ್ಕಲ್ಲಿ ಬ್ಲ್ಯಾಕ್ ಸ್ಯಾರಿ ಲವರ್ಸ್ ಏನಾದರೂ ಇದ್ದರೆ definitely you can go for this. ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ, ಎಕ್ಸ್ಕ್ಲೂಸಿವ್ ಆಗಿದೆ sari collection.
Grey blouse,
With stripes ಅಲ್ಲಿ ಬ್ಲೌಸ್ ಪೀಸ್ ಬರುತ್ತೆ.
blouse fancy madam.
ಹಾಂ ಹಾಂ
ಈ ತರ ವೀವಿಂಗ್ ಸೀರೆ ಬರೋದು ಬೆಂಗಳೂರಿನಲ್ಲಿ ಕೆಲವೇ ಅಂಗಡಿಗಳು ಮಾತ್ರ.
ಹಾಂ ಹಾಂ ಹಾಂ
ಅದರಲ್ಲೂ ನಮ್ಮ ಅಂಗಡಿನೇ ಒಂದು ಬೆಸ್ಟ್ ಇದು. ಈ ಕಲೆಕ್ಷನ್ ಅಲ್ಲಿ ಗಟ್ಟಿ border, self weaving, back side ಅಷ್ಟೇ, ನಿಮ್ಗೆ ಸ್ವಲ್ಪ ಕೂಡ ಇದು ಬರಲ್ಲ.
ಓಕೆ. ಹ್ಮ್ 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 ಹಾಂ ಹಾಂ ಥ್ರೆಡ್ ಔಟ್ ಸೈಡ್ ಬರಲ್ಲ.
ವೀವಿಂಗ್ ಅಲ್ಲಿ ಥ್ರೆಡ್ ಔಟ್ ಸೈಡ್ ಥ್ರೆಡ್ ಬರಲ್ಲ.
ಓಕೆ.
ಫುಲ್ ಪ್ಯೂರ್ ಕಾಂಜೀವರಂ ಅಲ್ಲಿ ಗಟ್ಟಿ ಬಾರ್ಡರ್ ಇರುತ್ತೆ.
ಹ್ಮ್ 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 ಲ್ಯಾವೆಂಡರ್ ಲೈಟ್ಗೆ ಡಾರ್ಕ್ lavender ಕೊಟ್ಟಿದ್ದಾರೆ combination.
Lavender, light lavender, yes yes
okay, ಇದೆಲ್ಲ ಏನು ರೇಂಜಲ್ಲಿ ಬರುತ್ತೆ ಅಂತ ಹೇಳಿದ್ರೆ?
ಮೇಡಮ್, ಒಂದು 15 to 16.
ಆ ಥರ ರೇಂಜಲ್ಲಿ ಬರುತ್ತೆ. ಓಕೆ.
ಕಾಮನ್ ಬಿಟ್ಟು
ಹ್ಮ್ ಹ್ಮ್ ಇದೊಂಥರ ಬ್ಲೂ ಅಲ್ಲ?
ಇದು ನೋಡಿ, ಸಾಲಾರಿ,
ಹಾಂ ಹಾಂ ಹಾಂ
ಸೆಲ್ಫಲ್ಲೇ ಸಾಲಾರಿ ಬರುತ್ತೆ.
ಹಾಂ ಹಾಂ ಓಕೆ ಓಕೆ, ತುಂಬ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ.
ಫುಲ್ ಆಲ್ ಓವರ್ ಬರುತ್ತೆ ಮೇಡಮ್ ನಿಮಗೆ.
ಹ್ಮ್ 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 ವಾವ್, ನೈಸ್. ಒಂಥರ ಡ್ಯೂಯಲ್ ಶೇಡ್ ಇದೆ ಅಲ್ಲ ಸ್ವಲ್ಪ?
ಹೌದು, Double shade, peacock blue, peacock blue, peacock blue.
green peacock blue ಮತ್ತೆ green peacock green. ಹಾಂ, ಓಕೆ.
ಇದು ನೋಡಿ ಮೇಡಮ್, ಆಫ್ ಅಂಡ್ ಆಫ್ ಅಲ್ಲಿ ಲಾಂಗ್ ಬಾರ್ಡರ್ ಬರುತ್ತೆ.
ಹ್ಮ್ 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 ಒಂಥರ ಸ್ಕರ್ಟ್ ಬಾರ್ಡರ್ ಅಂತಲ್ಲ, ಆ ಥರ.
ಬಾಡಿ ಬಂದು ಟಸರ್, skirt skirt.
ಓ ನೈಸ್, ವೆರಿ ನೈಸ್, ತುಂಬ ಚೆನ್ನಾಗಿದೆ. ಇದು ಕೂಡ ಹ್ಯಾಂಡ್ಲೂಮ್ ಸಿಲ್ಕ್. ನೀವು ಇಲ್ಲಿ Joint ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ.
Handloom silk. ಹೌದು, ನಿಮ್ಗೆ ಇಲ್ಲಿ ಜಾಯಿಂಟೇ ಬರುತ್ತೆ ಮೇಡಮ್.
ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ,
ಹಾಂ ಹಾಂ
ಸ್ವಲ್ಪ ಫ್ಯಾನ್ಸಿ ಇದು, ಪ್ಯೂರ್
ಹ್ಮ್ ಹ್ಮ್
ಸ್ವಲ್ಪ 20 ತನಕ
ಜರಿ ಬರುತ್ತೆ.
ಹೌದಾ?
ಬರುತ್ತೆ,
22 ಕ್ಯಾರೆಟ್ ಜರಿ ಇದು, ಪ್ಯೂರ್ ಇದು.
ಓಕೆ ಓಕೆ, ಹಾಂ ಹಾಂ ಓಕೆ.
20,000 ತನಕ ಬರುತ್ತೆ.
ಅದೇ it depends on ಜರಿ ಮತ್ತು ಸಿಲ್ಕ್ ಮೇಲೆ, ಡಿಸೈನ್ ಮೇಲೆ ಹೋಗುತ್ತೆ.
ಜರಿ ಡಿಸೈನ್ ಮೇಲೆ ರೇಟ್ ಇದೆ.
ಓಕೆ. ಇದು ಕಲರ್ ಚೆನ್ನಾಗಿದೆ. ಬೇಬಿ ಬ್ಲೂಗೆ ಒಂಥರ ಡಾರ್ಕ್ ಲ್ಯಾವೆಂಡರ್ ಕಲರ್ ಕೊಟ್ಟಿದ್ದಾರೆ ಒಂಥರ. ಇದು ಚೆನ್ನಾಗಿದೆ ಸ್ಯಾರಿ. ಒಂಥರ ಡಿಸೈನರ್ ವೇರ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು.
ಆ ಡಿಸೈನರ್ ಕಲೆಕ್ಷನ್, ಡಿಸೈನ್.
ಹಾಂ, ಸ್ವಲ್ಪ ಟಿಶ್ಯೂನು ಬರುತ್ತಲ್ಲ.
ಇವನ್
ಹಾಂ, ಕಂಚಿನಲ್ಲಿ master weaving.
master weaver, full hand weaving, print ತರಾನೇ ಬಂದಿದೆ.
ಹಾಂ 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 ಓಕೆ.
ಬಟ್ ಇದೆಲ್ಲ ಬಂದಿರೋದು ವೀವಿಂಗೆ.
ಹ್ಮ್ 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 ಓಕೆ.
ಸೀರೆನೇ ಡಿಫ್ರೆಂಟ್. ನಿಮಗೆ ಒಂದು ಸೀರೆ ತಗೊಂಡ್ರೆ ಇನ್ನೊಂದು ಸೀರೆ ಬೇಕು ಅನ್ಬೇಕು, ಆ ತರ ಸೀರೆಗಳು.
ಹಾಂ ಹಾಂ
Weaving ನೋಡಿ, yes, tissue, pure tissue.
ಸ್ವಲ್ಪ ಟಿಶ್ಯೂ ಫ್ಯಾಬ್ರಿಕ್ ಬರುತ್ತಲ್ಲ? ಹ್ಮ್ ಹ್ಮ್ ಸೊ ಇದು ನೀವು ನೋಡ್ತಾ ಇರ್ಬೋದು, ವೀವಿಂಗು ಹೇಗಿದೆ ಅಂದರೆ ಇಲ್ಲಿ ಬರ್ಡ್ಸ್ ಬರುತ್ತೆ ಮತ್ತು ಇಲ್ಲಿ ಟ್ರೀ ಬರುತ್ತೆ. ಎಕ್ಸ್ಕ್ಲೂಸಿವ್ ಒಂದು ಕಲೆಕ್ಷನ್ ಅಂತ ಹೇಳ್ಬೋದು ಇದು. ಮತ್ತು ಫ್ಯಾಬ್ರಿಕ್ ಕೂಡ ಅಷ್ಟೇ ಎಷ್ಟು ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿದೆ.
ಸಾಫ್ಟ್ ಆಗಿದೆ, ಲೈಟ್ ವೆಯ್ಟು.
ಹಾಂ ಹಾಂ ಬ್ಲೌಸ್ ಪೀಸ್ ಹೇಗೆ ಬರುತ್ತೆ ಸರ್ ಇದು?
ಬ್ಲೌಸ್ ಬೀಟ್ ಬಂದು ಇದು ಮೇಡಮ್ ಕಾಂಟ್ರಾಸ್ಟ್ ಬುಟ್ಟ,
ಓ, contrast. Okay okay, so nice.
same matching.
ನಿಮ್ಗೆ ಏನಾದ್ರು ಪರ್ಟಿಕ್ಯುಲರ್ ಆಗಿ ಯಾವ್ದಾದ್ರು ಸ್ಯಾರಿದು ಪ್ರೈಸನ್ನು ಮಿಸ್ ಆಗಿದ್ದರೆ ಅವ್ರಿಗೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ಡೆಫಿನೆಟಾಗಿ ಹೇಳ್ತಾರೆ. ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ವಾಟ್ಸಪ್ ಮಾಡ್ಬೋದು ನೀವು.
ಇದು ಟ್ರೆಡಿಷನಲ್ ಅಲ್ಲಿ Border checks pattern, ಬಾಡಿ ಬುಟ್ಟ ಬರುತ್ತೆ, ಬಾರ್ಡರ್ ಬುಟ್ಟ, ಬಾಡಿ ಚೆಕ್ಸ್,
Checks pattern. ಹಾಂ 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 ವಾವ್, ಕಲರ್ ಒಂಥರ ಆಫ್ ವೈಟ್ ಕ್ರೀಮ್ಗೆ ಪರ್ಪಲ್ combination.
purple combination. ಪಲ್ಲು ಬಂದು ರಿಚ್ ಬರುತ್ತೆ.
ಓಕೆ, ಸೋ ನೈಸ್, ಸಖತ್ ಎಲಿಗೆಂಟ್ ಆಗಿದೆ ನಿಜವಾಗ್ಲೂ.
ಕಲರ್ ಚೇಂಜ್, ಕಲರ್ ಚೇಂಜ್.
ಮದುವೆಗೆ ಶಾಪಿಂಗ್ ಮಾಡಬೇಕು, ಏನಾದ್ರು ಫಂಕ್ಷನ್ಗೆ, ಏನಾದ್ರು ಗೃಹ ಪ್ರವೇಶ, ಮದುವೆ, ನಾಮಕರಣ, ಏನೇ ಒಂದು ಅಕೇಶನ್ ಇರಲಿ, ಸೊ ಡೆಫಿನೆಟಾಗಿ ವಿಸಿಟ್ ಆಗ್ಬೋದು.
ಇದು ನೋಡಿ ಟೆಂಪಲ್ ಬಾರ್ಡರ್, ಒಂದೊಂದು ಹಂಗೆ Border temple.
ಇದು ನೋಡಿ ಟೆಂಪಲ್ ಬಾರ್ಡರ್. ಅವರೆಲ್ಲ ಜಸ್ಟ್ ಒಂದೊಂದು ಪ್ಯಾಟರ್ನ್ ತೋರಿಸಿದ್ರೆ, ಬಟ್
ತೋರಿಸು. ಮೊನ್ನೆ
ಇದು ಬಾಡಿ ಬುಟ್ಟ,
ಸ್ಯಾರೀಸ್ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ಇವ್ರ ಶಾಪಲ್ಲಿ.
ಬಾಡಿ ಬುಟ್ಟ, ಬಾಡಿ ಚೆಕ್ಸ್.
ಮೊನ್ನೆ ಬಂದಿದ್ದಲ್ಲ ಹಾಕಿದ್ವಲ್ಲ ಅದನ್ನು.
ಓಕೆ, ಇದೆಲ್ಲ ಒಂದೊಂದು ಒಂದೊಂದು ಪ್ರೈಸ್ ಇದೆ. ವಿತ್ 10% ಡಿಸ್ಕೌಂಟ್ ಕೂಡ ಇರುತ್ತೆ ಇವ್ರ ಶಾಪಲ್ಲಿ. 16, 17, 18 ಆ ಥರ ಒಂದೊಂದು ಒಂದೊಂದು ಪ್ರೈಸಲ್ಲಿ ಹೋಗುತ್ತೆ ಸ್ಯಾರೀಸು.
ಇದು ನೋಡಿ ಮೇಡಮ್, ಆಫ್ ಅಂಡ್ ಆಫ್ ಅಲ್ಲೇ ಮಸ್ಟರ್ಡ್ ವಿತ್ ಬ್ಲ್ಯಾಕ್, ಯಾವಾಗಲೂ ಬರಲ್ಲ, ಬಹಳ ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ, ಹಾಂ ಹಾಂ ಹಾಂ
ಪ್ಯೂರ್ ಜರಿ ಬರುತ್ತೆ ಎಲ್ಲ.
ಬ್ಯೂಟಿಫುಲ್, ನೈಸ್.
ಇದು ನೋಡಿ, ಇದು ತುಂಬಾ ಚೆನ್ನಾಗಿದೆ,
ಹ್ಞೂ ಹ್ಞೂ ಹಾಂ, ಇದು ಡಿಫ್ರೆಂಟ್ ವೀವಿಂಗ್ ಅಲ್ಲ?
ಡಿಫ್ರೆಂಟ್ ವೀವಿಂಗ್, ಬಹಳ ಚೆನ್ನಾಗಿರುತ್ತೆ.
ಓಕೆ, ತುಂಬಾ ಚೆನ್ನಾಗಿದೆ. So nice.
ಇದು ನೋಡಿ ಮೇಡಮ್, ಫಸ್ಟ್ ಕ್ಲಾಸ್ ಬ್ಲ್ಯಾಕ್ ಇಷ್ಟಪಡೋರಿಗೆ tussar blouse, cream colour, wear ಮಾಡೋದ್ರಂತೂ first class ಆಗಿರುತ್ತೆ, ತುಂಬಾ ಚೆನ್ನಾಗಿದೆ.
ಹ್ಞೂ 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 okay, ವಾವ್. ಏನು ಸರ್, ನೀವು ಯಾವ ಸ್ಯಾರಿ ತೋರಿಸಿದ್ರು ಎಲ್ಲ ಇಷ್ಟ ಆಗ್ತಾ ಇದೆ.
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಮೇಡಮ್.
ಹ್ಞೂ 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 ಮಸ್ಟ್ ಆ್ಯಂಡ್ should, ನೀವು ಒಂದ್ಸಲ ಯಾವಾಗ್ಲಾದ್ರು ವಿಸಿಟ್ ಆಗಲೇಬೇಕು ಗಿರಿಜಾ ಸಿಲ್ಕ್ಸ್ಗೆ.
ಹೇಗಿದೆ ನೋಡಿ
ನೀವು ಒಂದ್ಸಲ ಬಂದು ಇಲ್ಲಿ ಎಕ್ಸ್ಪ್ಲೋರ್ ಮಾಡಿ ಸ್ಯಾರೀಸು, ನಿಮಗೆ ಗೊತ್ತಾಗುತ್ತೆ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಮತ್ತು ಸ್ಟಾಫ್ ಕೂಡ ಅಷ್ಟೇ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ ಎಲ್ಲ ಸ್ಟಾಫ್ಗಳು.
ಮೇಡಮ್,
ಹ್ಞೂ ಹ್ಞೂ ಹ್ಞೂ
ಬಹಳ ಚೆನ್ನಾಗಿದೆ. Lines, body lines,
ಹಾಂ ಹಾಂ
black border,
okay, ತುಂಬ ಪೇಷನ್ಸಲ್ಲಿ ಅಷ್ಟೇ ಇದಾಗಿ ತೋರಿಸ್ತಾರೆ ಇಲ್ಲಿ ಸ್ಟಾಫ್ಗಳು ಅಷ್ಟೇ. Wow, beautiful.
body 1000 ಬುಟ್ಟ ಅಂತ,
ಹ್ಞೂ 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 Traditional colour, green with maroon.
traditional colour, green with maroon.
Okay.
ಸೂಪರ್, ಸೋ ನೈಸ್, ತುಂಬ ಚೆನ್ನಾಗಿದೆ. ತೋರಿಸ್ತಾ ಇದ್ರೆ ಇನ್ನೂ ಕಲೆಕ್ಷನ್ಸು ಒನ್ ಡೇ ಸಾಕಾಗಲ್ಲ.
ಇದು ನೋಡಿ ಮೇಡಮ್, ಬೆಂಟೆಕ್ಸ್ ಬಾರ್ಡ್ರಲ್ಲಿ ಬಾಡಿ ಬುಟ್ಟ ವಿತ್ ಸಾಲಾರಿ.
ಹಾಂ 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 ಈ ಕಾಂಬಿನೇಷನ್ ಎಲ್ಲ ಕೆಲವು ಕಡೆ ಸಿಗೋದೇ ಇಲ್ಲ.
ಸಿಗೋದೇ ಇಲ್ಲ, ಅನ್ಯೂಶುವಲ್.
ಹಾಂ, ಕರೆಕ್ಟ್. ಏನು ಬ್ರೈಟ್ ಆಗಿ ಏನು ಹೆಂಗಿದೆ ಸ್ಯಾರಿ ಅಂದರೆ ಸಕ್ಕತ್ತಾಗಿದೆ.
ಬೆಲೆನೂ ಅಷ್ಟೇ ಮೇಡಮ್, ನಿಮಗೆ ಏನೊಂದು 20, 28, 29 ಪ್ಯೂರ್ ಜರಿ ಬರುತ್ತೆ.
ಹ್ಞೂ ಓಕೆ, ಪ್ಯೂರ್ ಜರಿ ಬರುತ್ತೆ. ಪೈತಾನಿ ಸ್ಯಾರಿನಾ ಇದು?
ಹ್ಞೂ
ಬಂದು ಪ್ಯೂರ್ ಸಿಲ್ಕ್ ಇರುತ್ತಾ ಸರ್ ಇದು?
ಹೌದು, ಪ್ಯೂರ್ ಸಿಲ್ಕ್, ಪ್ಯೂರ್.
ಒಂದು ಓಪನ್ ಮಾಡಿ ತೋರಿಸ್ತೀರಾ? ಇದು ಮುನಿಯಾ ಬಾರ್ಡರ್ ಅಂತಾರಲ್ಲ,
ಹೌದು,
ಮಹಾರಾಷ್ಟ್ರದಲ್ಲಿ ಸಖತ್ ಫೇಮಸ್ ಇದು.
ಮಹಾರಾಷ್ಟ್ರ.
ಓಕೆ, ಪ್ಯೂರ್ ಸಿಲ್ಕ್ ಸ್ಯಾರಿ. ಇದೆಲ್ಲ ಕಾಸ್ಟ್ ಬಂದು ಅರೌಂಡ್ 15K ಆಗುತ್ತೆ. ಯಾರಾದರೂ ಬೇಕಂದರೆ ಈ ಥರ ಹುಡುಕ್ತಾ ಇದ್ದರೆ ಡೆಫಿನೆಟ್ ಆಗಿ ನೋಡ್ಬೋದು ಈ ಥರ ಸ್ಯಾರಿ.
ಸಾಫ್ಟು ಇಕ್ಕತ್ತು ಬರುತ್ತೆ.
ಅದರಲ್ಲೇ ಬೇರೆ ಬೇರೆ ಸ್ಯಾರಿ ಬರುತ್ತೆ.
ಇಕ್ಕತ್ತಲ್ಲಿ checks body checks, border designer, Ikkat saree, pure silk.
okay, ಹಾಂ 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 Okay.
ಈ ಥರ 115 to 16 madam.
ಹ್ಞೂ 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 Wow wow, so nice. Very reasonable ಪ್ರೈಸಲ್ಲಿ ಇಟ್ಟಿದ್ದೀರಾ ಸರ್ ಇದೆಲ್ಲ.
ಹೌದು ಹೌದು
ಬೇರೆ ಕಡೆ ಎಲ್ಲ ಇನ್ನೂ ಕಾಸ್ಟ್ಲಿ ಇದೆ ಆ್ಯಕ್ಚುಲ್ ಆಗಿ ಹೇಳ್ಬೇಕಂದ್ರೆ, ನೀವು ಒಳ್ಳೆ ಪ್ರೈಸಲ್ಲಿ ಇಟ್ಟಿದ್ದೀರಾ.
ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ
ಬಾಡಿ ಟಸರ್ ವಿತ್ ಪಿಂಕ್ elephant
ಹ್ಞೂ ಹ್ಞೂ ಕ್ರೀಮ್ಗೆ ಪಿಂಕ್ combination. ಹ್ಞೂ ಓಕೆ, ಇದು ಬಾರ್ಡರ್ ಪ್ಲೈನ್ ಬರುತ್ತೆ.
border plain.
ಹಾಂ ಹಾಂ, ಬ್ಲ್ಯಾಕ್
ಕೆಲವರು ಎಂಬ್ರಾಯ್ಡ್ರಿ ಮಾಡಿಸ್ಕೊಂತಾರೆ ಮೇಡಮ್, ಇದ್ರಾಗೆ ಸೆಲ್ಫ್ ಎಂಬ್ರಾಯ್ಡ್ರಿ ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಕರೆಕ್ಟ್. ಎಂಬ್ರಾಯ್ಡ್ರಿ, ತಾಂಜೋರ್ ಪೇಂಟಿಂಗು, ಸೊ ಈ ಥರ ಎಲ್ಲ ಮಾಡಿಸ್ಕೊಳ್ತಾರೆ.
ಹೌದು, ಹಾಂ, ಪೇಂಟಿಂಗು ಎಲ್ಲ ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಇದು ಪ್ಯೂರ್ ಸಿಲ್ಕ್ ಮೇಡಮ್.
ಹಾಂ ಹಾಂ
ಇದೆಲ್ಲ ಕಮ್ಮಿ ರೇಟು, ಸ್ಟಾರ್ಟಿಂಗ್ ರೇಟು ಒಂದು 8,000
ಹಾಂ ನಿಮ್ಮಲ್ಲಿ silk sarees ಎಲ್ಲ ಏನು ಸೆಮಿ ಎಲ್ಲ silk sarees ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಎಲ್ಲ ಥರ ಸಿಗುತ್ತೆ. ಪ್ರೈಸು 2500 ಹಿಡಿದು 5,000, 6,000, 7,000, 10,000 ಒಳ್ಳೆ ಇದು ಸಿಗುತ್ತೆ.
ಹ್ಞೂ ಹ್ಞೂ ಓಕೆ, ವೆರೈಟೀಸ್ ಅಂದರೆ ಏನೇನು ಸಿಗುತ್ತೆ? ಕಾಂಜೀವರಂ ಸ್ಯಾರಿ ಸಿಗುತ್ತೆ,
ಕಾಂಜೀವರಂ, ಧರ್ಮವರಂ, ಮೊಳಕಾಲ್ಮೂರ್, ಪೈತಾನಿ, ಇಕ್ಕತ್, ಬನಾರಸ್, ಎಲ್ಲ ಗದ್ವಾಲು
ಇಕ್ಕತ್ತು, ಗದ್ವಾಲ್, ಮೈಸೂರು silk,
Kanchipuram,
ಎಲ್ಲ ಸಿಗುತ್ತೆ.
ಎಲ್ಲ ಥರ
ಎಲ್ಲ
Mysore silk,
varieties ಸಿಗುತ್ತೆ.
ವೆರೈಟಿನೂ
ಎಲ್ಲ ವೆರೈಟಿ, All variety.
ಸೂಪರ್.
ನೋಡಿ. ಇದು temple with mustard with temple.
ಹ್ಞೂ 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 ಓಕೆ, ನಿಮಗೆ ಚೆಕ್ಸ್ ಬೇಕಾ, ಸ್ಮಾಲ್ ಬಾರ್ಡರ್ ಬೇಕಾ, ಟೆಂಪಲ್ ಡಿಸೈನ್ ಬೇಕಾ, ಇಕ್ಕತ್ ಬೇಕಾ, ಏನು ಕೇಳ್ತೀರಾ ಎಲ್ಲ ವೆರೈಟೀಸು.
ಮೇಡಮ್, ನಮ್ಮ ಹತ್ರ ಇನ್ನೊಂದು ಸ್ಪೆಷಲ್ಲು 9 ಗಜದಲ್ಲಿ ಪ್ಯೂರು.
ಹಾಂ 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 ಓಕೆ.
ನೀವು ಬೆಂಗಳೂರಿನಲ್ಲಿ ಕೆಲವೇ ಶಾಪ್ಸಲ್ಲಿ ಮಾತ್ರ ಸಿಗೋದು 9 ಯಾರ್ಡ್ಸ್.
ಹ್ಞೂ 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 ಹೌದು, ಕರೆಕ್ಟು.
ನಮ್ಮ ಹತ್ರ 10,000 ರೂಪಾಯಿಂದ ಹಿಡಿದು 25-30 ಸಾವಿರ ರೂಪಾಯಿವರೆಗೂ ಇದೆ 9 ಯಾರ್ಡ್ಸ್.
ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡಿ, ಇದೆಲ್ಲ 9 ಗಜ ಬರುತ್ತೆ,
ವಾವ್, ಟ್ರೆಡಿಷ್ನಲ್ ಕಲರ್.
ಪ್ಯೂರ್ ಜರಿ ಬರುತ್ತೆ, ಪ್ಯೂರ್ ಹ್ಯಾಂಡ್ಲೂಮ್ದು.
ಈ ಕೆಲವು ಕ್ಯಾಟಗರಿ ಅಂದ್ರೆ ಅಯ್ಯಂಗಾರ್ಸ್ ಅವರೆಲ್ಲ ಸ್ವಲ್ಪ ಈ
ಎಸ್ ಎಸ್ ಎಸ್.
ನಮ್ಮದು ಭಾಳ ಭಾಳ ಹಳೆ ಅಂಗಡಿ, ಅದರಿಂದ 9 ಯಾರ್ಡ್ಸ್ ಮೊದಲಿಂದ ಇಡ್ತೀವಿ.
ಥರದ್ದು 9 ಗಜ ಸ್ಯಾರಿ. ಹಾಂ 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 ಹಾಂ
ಒಳ್ಳೆ
ಸೆಲೆಕ್ಷನ್ ಇರುತ್ತೆ, ಕಸ್ಟಮರ್ಸು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದು ಅಷ್ಟೇ. ಅದರಲ್ಲೇ ಕೆಲವರು ಚೆಕ್ಸ್ ಅಂತ ಹುಡ್ಕೊಂಡ್ ಬರ್ತಾರೆ.
ಹೌದೌದು, ಕರೆಕ್ಟ್.
ತುಂಬಾ ಚೆನ್ನಾಗಿದೆ. ಜೈನ್ ಗುಡ್ ಬಾರ್ಡರ್ ಮೇಡಮ್.
ಹ್ಞೂ ಹ್ಞೂ ಜೈನ್ ಗುಡ್ ಬಾರ್ಡರ್ ಗದ್ವಾಲ್.
ಇದು ಗದ್ವಾಲ್, ಪ್ಯೂರ್ ಗದ್ವಾಲ್ ಅಲ್ಲಿ.
ಆ ಫೋಲ್ಡಿಂಗಲ್ಲೇ ಗೊತ್ತಾಗ್ಬಿಡುತ್ತೆ ಗದ್ವಾಲ್ ಅಂತ.
ಹೌದು
ಹಾಂ ಹಾಂ ಏನು ರೇಂಜಿಂದ ಇದೆ ಸರ್ ನಿಮ್ಮಲ್ಲಿ ಗದ್ವಾಲ?
ಮೇಡಮ್, ಇದು 10 ಇಂದ ಹಿಡಿದು 25 ವರೆಗೂ ಸಿಗುತ್ತೆ.
10 ಇಂದ 25ವರೆಗೂ ಸಿಗುತ್ತೆ.
ಎಸ್ ಎಸ್,
ಇದರಲ್ಲಿ ಒಂದು ಎರಡು ಮೂರು ಕಲೆಕ್ಷನ್ಸ್ ತೋರಿಸ್ತೀರಾ ಗದ್ವಾಲಲ್ಲಿ?
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಇದು ಬಂದು ಗದ್ವಾಲಲ್ಲಿ contrast ಇದೆ.
Gadwal contrast
contrast.
ಡಾರ್ಕ್ಗೆ ಪೇಸ್ಟಲ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಕೂಡ ಸ್ಯಾರಿ. ಇದು ಎಲ್ಲ ಹ್ಯಾಂಡ್ಲೂಮ್ ಸ್ಯಾರಿನೇ.
ಹೌದೌದು, pure.
handloom saree, full
ಹಾಂ
ಅದು ಕೆಳಗಡೆ ನೋಡಿ, ಇನ್ನೂ
handloom madam.
ಇದು ಮೇಡಮ್, ಇದು ನೋಡಿ, ಇದು ಇದು
ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಅದೇ ಜಾಯಿಂಟ್ ಗೊತ್ತಾಗತ್ತೆ.
ಸಮಥಿಂಗ್ ಡಿಫರೆಂಟ್ ಇದು.
ಹಾಂ ಹಾಂ ಓಕೆ.
ಇದು ಕೂಡ ಅಷ್ಟೇ.
ಇದು ನೋಡಿ, ತೆಗೆಯುತ್ತೆ.
ಹಾಂ ಹಾಂ
ತಗೊಳ್ಳಿ.
ಹ್ಞೂ ಹ್ಞೂ ನೈಸ್, ಸೋ ನೈಸ್.
ಇದು ನೋಡಿ madam, Ganga Jamuna,
Ganga Jamuna border.
ಇದು ತಗೊಳ್ಳಿ, ಇದು
ಹಾಂ
Ganga Jamuna border
ಕೊಡೋದು ಆಯ್ತು.
ಹಾಂ ಹಾಂ
ಚೇಂಜ್ ಇದೆ.
ವಾವ್. ಈಗೆಲ್ಲ ಅಟ್ ಪ್ರೆಸೆಂಟ್ ಮಾರ್ಕೆಟ್ನಲ್ಲಿ ತುಂಬ ಟ್ರೆಂಡಿಂಗ್ ಆಗಿಬಿಟ್ಟಿದೆ ಗದ್ವಾಲ್ ಸ್ಯಾರೀಸು.
ಹೌದು,
ಹೈದ್ರಾಬಾದ್ ಕಡೆಯಿಂದ ಸಿಗೋವಂಥ ಸ್ಯಾರೀಸು. ಇದ್ರದ್ದು ಆ್ಯಕ್ಚುಲ್ ಪ್ರೈಸು ಒಂದು 14,000 ಚೇಂಜ್ ಬರುತ್ತೆ. ಆಫ್ಟರ್ ಡಿಸ್ಕೌಂಟ್ ನಿಮಗೆ 13,000 ಚೇಂಜ್ ಬರುತ್ತೆ.
13,000 ಅದು.
ತುಂಬ ಚೆನ್ನಾಗಿದೆ ನೋಡಿ.
ಇದು ಪಲ್ಲು ರಿಚ್ಚು,
ಹಾಂ ಹಾಂ ಹಾಂ
pastel colour,
correct. ಹ್ಞೂ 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 so nice.
pure crepe, border embroidery, latest latest ಮೇಡಮ್.
ಇವಾಗ latest ಅಂದರೆ ಲೇಟೆಸ್ಟಲ್ಲಿ collection. ಹಾಂ,
ಎಲ್ಲರೂ ಮಾರ್ಕೆಟಲ್ಲಿ ಇಟ್ಟೇ ಇರ್ತಾರೆ ಮೇಡಮ್, ಮಾಮೂಲಿಗಿಂತ ಸ್ವಲ್ಪ ಡಿಫ್ರೆಂಟ್.
ಇದು ಬ್ಲ್ಯಾಕ್ ಲವರ್ಸ್ಗೆ ಇದ್ರಲ್ಲಿ ಕಲರ್ಸ್ ಕೂಡ ಸಿಗುತ್ತೆ. ಅವ್ರು ಜಸ್ಟ್ ಎಲ್ಲ ಸ್ಯಾಂಪಲ್ಸ್ನ ತೋರಿಸ್ತಾ ಇದ್ದಾರೆ ಅಷ್ಟೇ.
ಸಿಗುತ್ತೆ ಸಿಗುತ್ತೆ.
ಸೊ ಇದೆಲ್ಲ ಬಾರ್ಡರ್ ಎಲ್ಲ ನಿಮಗೆ KSIC ಡಿಸೈನಲ್ಲಿ ಹೇಗೆ ಬರುತ್ತೆ border ಅದೇ ಬರುತ್ತೆ.
KCC
ಈಗ ಪ್ರೆಸೆಂಟಲ್ಲಿ ಇವಾಗ ಟ್ರೆಂಡಿಂಗ್ ಇರೋದು ಈ ಥರ printed saris, 3D patterns, 2D patterns ಎಲ್ಲ ಸಿಗುತ್ತೆ ಇವ್ರ ಹತ್ರ.
Kalamkari
ಇದೆಲ್ಲ ಅರೌಂಡ್ ಪ್ರೈಸ್ ಬಂದು 12,000 ಚೇಂಜ್ ಇರುತ್ತೆ. ಇದು half and half sari. Half and ಹಾಫಲ್ಲೂ ಸುಮಾರು ವೆರೈಟಿ ಸಿಗುತ್ತೆ.
ಕೊಡಿ.
ಇಲ್ಲಿ ಚೆಕ್ಸು ಮತ್ತು ವರ್ಟಿಕಲ್ ಪ್ಯಾಟರ್ನಲ್ಲಿ ಇದೆ ಇದು.
ಸುಮಾರು
ನೆಕ್ಸ್ಟ್ ಬಂದು 3D pattern. 3Dನಲ್ಲೂ ನೀವು ನೋಡ್ತಾ ಇರ್ಬೋದು. ಇದೆಲ್ಲ ಅರೌಂಡ್ 11, 10 ಆ ಥರ ಇರುತ್ತೆ. ಸೊ ಇದು 3Dಯಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್. ಇದು ಬಾಡಿ ಫುಲ್ಲು ನಿಮಗೆ ಚೆಕ್ಸ್ ಬರುತ್ತೆ. ಡೌನಲ್ಲಿ ನೀವು ನೋಡ್ತಾ ಇರ್ಬೋದು ಸ್ಮಾಲ್ ಚೆಕ್ಸ್ ಮತ್ತು ಈ ಥರ ಪ್ಯಾಟರ್ನ್ ಬರುತ್ತೆ. ಇನ್ನು ಕಡ್ಡಿ ಬನಾರಸ್ ಜಾರ್ಜೆಟ್, ಇದೆಲ್ಲ pure silk, silk mark certified ಆಗಿರುತ್ತೆ ಇದೆಲ್ಲ.
Pure
ಇದೆಲ್ಲ ಏನೇನು ಕಾಸ್ಟಲ್ಲಿ ಇದೆ ಸರ್ ನಿಮ್ಮಲ್ಲಿ?
madam, 9,000 to 10, 11.
ಹಾಂ ಹಾಂ Okay.
9 to 10, 12.
ಇದು ಬಂದು 3D pattern ಕಡ್ಡಿ ಜಾರ್ಜೆಟಲ್ಲಿ.
mobile ತಗೊಳ್ಳಿ.
ಇದು ಸೇಮ್,
ಇದು ಸ್ಮಾಲ್ ಬಾರ್ಡರ್ ಬರುತ್ತೆ.
ಇನ್ನೊಂದು ಓಪನ್.
ಇದು ಬಹಳ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
हेलो, बोलिए भाई साहब। हाँ, बोलिए।
ವಾವ್,
ठीक है मैडम।
ಪ್ಯೂರ್ ಕಟಿನೆಲ್ಲ ಪ್ಯೂರ್.
ಇದೆಲ್ಲ ತುಂಬಾ ಸಾಫ್ಟ್ ಆಗಿರುತ್ತೆ.
ಸಾಫ್ಟ್ ಆಗಿರುತ್ತೆ,
ಹೌದು, soft.
ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ.
ವೇರ್ ಮಾಡಿದಾಗ ಲೈಟ್ ವೆಯ್ಟ್ ಇರುತ್ತೆ ಮೇಡಮ್.
हाँ, वो नेक्स्ट मंथ
ಅದು ಜಾರ್ಜೆಟು, ಇದು ಬಂದು ಕ್ರೇಪ್.
ಇದು ಕ್ರೇಪ್. ಹ್ಮ್ ಹ್ಮ್ ಬನಾರಸ್ ಎಲ್ಲ ಒಂದೇನೆ, ಬಟ್ ಏನಂದ್ರೆ ಕ್ರೇಪ್ ಮೇಲೆ ಇದಾಗಿರುತ್ತೆ, ಇದು ಶಿಫಾನ್ ಮೇಲೆ ಆಗಿರುತ್ತೆ, ಅಷ್ಟೇ ಡಿಫ್ರೆನ್ಸ್, ಇನ್ನೇನಿಲ್ಲ.
ಕ್ರೇಪ್ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಬರುತ್ತೆ. ಇದು ನೋಡಿ, ಇದು ಬಹಳ ಚೆನ್ನಾಗಿದೆ.
ಹ್ಮ್ ಹ್ಮ್ ಇದು ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಬರುತ್ತಾ?
ಚೆಕ್ಸ್ ಬ್ಲೌಸ್ ಹಂಗೆ ತೋರಿಸಿ.
अच्छा, आप photo डालिए भाई,
Self plus blouse.
ಹ್ಮ್ ಹ್ಮ್
blouse ಬಂದು ರಿಚ್ ಇರುತ್ತೆ madam.
Blouse
ಬುಟ್ಟ.
ಇದು
ಹ್ಮ್ ಹ್ಮ್ ಹ್ಮ್
वीडियो कॉल करो करो
ಬುಟ್ಟ ಬ್ಲೌಸ್.
ಸೂಪರ್.
करो। अभी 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 नहीं मैडम, अभी
ಇದು ಕ್ರೇಪಲ್ಲಿ ಇದು ಡಿಸೈನರ್. ಇದು
ಹಾ ಹಾ ಹಾ
नहीं है।
ಇದು ನಾರ್ಮಲ್ ಕಡ್ಡಿ
एक काम करो ना,
ಹ್ಮ್ ಹ್ಮ್
ಕ್ರೇಪ್ ಬರುತ್ತೆ.
शाम को 5 बजे को करो।
ಕಡ್ಡಿ ಇದೆಲ್ಲ ಇದು ಕ್ರೇಪಲ್ಲಿ ಡಿಸೈನ್.
अभी
ಓಕೆ. ಹ್ಮ್
ಲೇಟೆಸ್ಟ್ ನೀವು ಹೇಳಿದ್ರಲ್ಲ, ಯಾವ ಸ್ಯಾರೀಸ್ ಅದು?
ಮಾತಾಡ್ರಿ.
ಇದೇನ್ ಸ್ಯಾರಿ ಸರ್ ಇದು? ಟಸರ್ ಬರುತ್ತೆ, ಪ್ಯೂರ್ ಟಸರ್
ಸರಲ್ಲಿ ಪ್ಯೂರ್
ಟಸರಲ್ಲಿ ಪ್ಯೂರ್
ಬರುತ್ತೆ ಇದು.
ಪ್ಯೂರ್
ಟಸರ್, ಪ್ಯೂರ್ ಟಸರ್ ಬರುತ್ತೆ ಮೇಡಮ್.
ಫ್ರೂಟ್ ಸರ್.
ಹಾ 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 ಹ್ಮ್ ಹ್ಮ್ ಓಕೆ.
ಪ್ಯೂರ್ ಟಸರಲ್ಲಿ ಫ್ಯಾನ್ಸಿ
ಅದೇನ್ ಸ್ಯಾರಿ ಬರುತ್ತೆ ಸರ್ ಇದು?
ಪ್ಯೂರ್ ಟಸರ್, ಹ್ಯಾಂಡ್ಲೂಮ್ ಇದೆ.
ಪ್ಯೂರ್ ಇದೆಲ್ಲ ಹ್ಯಾಂಡ್ಲೂಮಲ್ಲೇ
ಇವಾಗ ಸ್ವಲ್ಪ ರಾ ಮ್ಯಾಂಗೋ ಸಿಲ್ಕ್ ಅಂತಾರಲ್ಲ, ಆ ಥರ.
ಎಸ್, ಹೌದು,
ರಾಮಾಯಣ
Raw mango silk.
ಹಾ ರಾಮ್
ನಾವು ಮಿಸ್ಟೇಕ್
Wow, super, so nice, beautiful.
ನೋಡಿ, ಇದು
ಹೇಗಿದೆ ಮೆಟೀರಿಯಲ್ ಅಂದ್ರೆ ಸಾಫ್ಟ್
ಸಾಫ್ಟ್ ಆಗಿದೆ, ಸಾಫ್ಟ್
ಸಾಫ್ಟ್ ಆಗಿದೆ, Light
ಆಗಿದೆ.
light weight.
Weight.
ಉಟ್ಕೊಂಡ್ರೆ ಅಂತೂ ಒಬ್ಬ, oh my god, so super.
ಇದು ಮೈಸೂರು ಸಿಲ್ಕ್.
ಈ ಪ್ರಿಂಟೆಡ್ ಮೈಸೂರು ಸಿಲ್ಕ್ ಎಲ್ಲ ಇವಾಗ ತುಂಬಾ ಜನ ಕೇಳ್ತೀರಾ. ಸೊ ಇದೆಲ್ಲ 6,000 ಇಂದ around 10, 11, it depends on
ಪ್ರಿಂಟೆಡ್ ಅಲ್ಲಿ ಇದು ಕಲಂಕಾರಿ.
ಅಷ್ಟು.
grammage ಮೇಲೆ ಡಿಪೆಂಡ್ಸ್ ಆಗುತ್ತೆ
ಹೌದು,
ಹೌದು,
ಸ್ಯಾರಿ ಕಾಸ್ಟ್ ಎಲ್ಲ. ಓಕೆ, ಕಡ್ಡಿ ಪಲ್ಲು ಬರುತ್ತೆ. ಇದು ವಿತೌಟ್ ಬಾರ್ಡರ್ ಬರುತ್ತೆ. ಇದು ಕೂಡ ಪ್ಯೂರ್ ಸಿಲ್ಕ್ ಇರುತ್ತೆ.
ಅದೆಲ್ಲ ಏನು
ಇದೇನು ಪಿಕ್
ಇದರಲ್ಲಿ ಸ್ಮಾಲ್ ಬಾರ್ಡರ್, ಬಿಗ್ ಬಾರ್ಡರ್ ನೋಡಿ, ಇದೆಲ್ಲ ಪ್ಯೂರ್ ಬರುತ್ತೆ ಇದೆಲ್ಲ.
ಇದು ಬರುತ್ತೆ. ಇದು ಪ್ರಿಂಟೆಡ್ ಕ್ರೇಪ್, ಇದು ಪ್ಯೂರ್ ವಿತೌಟ್ ಜರಿ.
ಇದು ಸ್ವಲ್ಪ ಇವಾಗೆಲ್ಲ ಏಜ್ ಪೀಪಲ್ ಎಲ್ಲ ನಮಗೇನು ಬಾರ್ಡರ್
ಇದು ಇತ್ತು ಜರಿ ಬರುತ್ತೆ. ಹೌದು, ತುಂಬಾ
ಸಾಫ್ಟ್
ಬೇಡ, ಸಾಫ್ಟ್ ಆಗಿರ್ಬೇಕು, ಆ ಥರ ಏನಾದರೂ ಇಷ್ಟಪಡೋ ಅಂಥವ್ರಿಗೆ ಸೊ ಈ ಥರ you can go for this.
ತುಂಬಾ ಕಂಫರ್ಟಬಲ್ ವೆರೈಟೀಸ್ ಇದೆಲ್ಲ. ಹೌದು,
So ಇದು ಬಂದು ಕ್ರಶ್.
ಕ್ರಶ್ ಇದು. ಹೌದು, ಟಿಶ್ಯೂ ಕ್ರಶ್ ಅಂತ ಹೇಳಿ ಫ್ಯಾನ್ಸಿ ನಿಮಗೆ
ಹ್ಮ್ ಹ್ಮ್ ಇದೇನ್ ಗೊತ್ತಾ ಸ್ನೇಹಿತರೆ, ಇದೆಲ್ಲ ತೋರಿಸ್ತಾ ಇರೋದು ನಿಮ್ಗೆ ಫ್ಯಾನ್ಸಿ ತರ ಅನ್ಸುತ್ತೆ, ಬಟ್ ಆದ್ರೆ ಇವರೆಲ್ಲ ತೋರಿಸ್ತಾ ಇರೋದು ಇದೆಲ್ಲ ಪ್ಯೂರ್ ಇರುತ್ತೆ ಇದೆಲ್ಲ ಮೆಟೀರಿಯಲ್ಸ್ ಈ ಒಂದು ಕೌಂಟರ್ ಅಲ್ಲಿ. ನಿಮ್ಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಬರೀ ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್ಸ್ ಅಂತ ತೋರಿಸ್ತೀನಿ. ಅದು ವಾರೆ ವಾ ಅಂತೀರಾ ಸ್ಯಾರೀಸು.
ಫ್ಯಾನ್ಸಿ ಇದೆಲ್ಲ.
ಹ್ಮ್ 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 ಓಕೆ.
ಒಂದು 2 2
2, 2 5 2 3.
ಇದು ಮೊಗಲ್ ಸಿಲ್ಕ್ ಅಂತಾರಲ್ಲ ಅದ?
ಹೌದು ಹೌದು ಹೌದು, ಸೇಮ್.
ಹ್ಮ್ ಹ್ಮ್ ಓಕೆ.
ಏನು ಮಾತಾಡೋದು?
ಹ್ಮ್ ಹ್ಮ್ <laughs> ಓಕೆ.
ಎಲ್ಲ ನಮ್ಗಿಂತ ನಿಮ್ಗೆ ಗೊತ್ತಲ್ಲ ಮೇಡಮ್.
ಇದ್ರಲ್ಲಿ ಭಾಳ ವೆರೈಟೀಸ್ ಇದೆ ಮೇಡಮ್.
ಇದು ಸಾಫ್ಟ್ ಸಿಲ್ಕ್. ಹಾಂ.
5,000ದಿಂದ ಇದೆ.
ಓಕೆ ಓಕೆ
5,000ದಿಂದ 15,000 ತನಕ ಇದೆ.
ಸೂಪರ್.
ಕಂಚಿ ಸಾಕ.
ಸಾಫ್ಟ್ ಸಿಲ್ಕಲ್ಲಂತೂ ನಿಮಗೆ ಗೊತ್ತೇ ಇರುತ್ತೆ, ವೆರೈಟೀಸು ತುಂಬ ಇರುತ್ತೆ.
ಇದೆಲ್ಲ ನಿಮ್ಗೆ
ಸಾಫ್ಟ್ ಸಿಲ್ಕಲ್ಲಿ ಸರ್ ಪ್ರೈಸ್ ರೇಂಜ್ ಏನು ಬರುತ್ತೆ ಸರ್?
ಮೇಡಮ್ ಅರೌಂಡ್ 5 ಇಂದ ಸ್ಟಾರ್ಟ್ ಆಗುತ್ತೆ.
5,000ಇಂದ ಸ್ಟಾರ್ಟ್ ಆಗುತ್ತೆ.
5 ಇಂದ ನಿಮ್ಗೆ ಅಪ್ ಟು 10-15 ಗಂಟ.
ಓಕೆ.
ಬ್ರ್ಯಾಂಡ್ ಒಂದು
ತೆಗ್ದಿದ್ದೀನಿ.
ಇದು ನೋಡಿ, ಇದರಲ್ಲೇನೆ ಕಾಂಟ್ರಾಸ್ಟ್ ಇದು.
ಓಕೆ.
చూపిస్తా
ಹ್ಞೂ ಹ್ಞೂ
ಇದು ಚೂಪಿ ಅಂತ.
ಸ್ಯಾರೀಸ್, ಕಂಚಿಲ್ ಡಿಸೈನರ್ ಸ್ಯಾರೀಸು.
ಡಿಸೈನ್
ಇದು ಒರಿಜಿನಲ್ ಸ್ಯಾರೀಸ್, ಡಿಸೈನರ್ ಒಂದೊಂದು ಡಿಫ್ರೆಂಟ್ ವರ್ಕ್ ಇರುತ್ತೆ.
ವಾವ್, ಏನೇನು ಕಲರ್ ಕಾಂಬಿನೇಷನ್ ಇಟ್ಟಿದ್ದೀರಾ ಸರ್?
ಆಮೇಲೆ ವೀವಿಂಗ್ ಅಷ್ಟೇ, ಒಂದು ಚೂರು ಇದಿರಲ್ಲ ನಿಮಗೆ.
ಹಾಂ. ಓಕೆ.
ಪ್ಯೂರ್ ಹ್ಯಾಂಡ್ಲೂಮ್ ಅಂದ್ರೆ ಗೊತ್ತಾಗ್ಬಿಡ್ತದಲ್ವಾ ಆಲ್ಮೋಸ್ಟ್.
ಹ್ಞೂ ಹ್ಞೂ ಹ್ಞೂ
ನಾವು ಆದಷ್ಟು ಸ್ಪೆಷಲ್ ಆಗಿ ಹುಡ್ಕೋದು ಕೂಡ
ನೋಡಿ, ಇದು ಬಂದು ಕಾಂಟ್ರಾಸ್ಟ್
ಓಕೆ.
ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ನೋಡಿ
ಚೆಕ್ಸ್ ಅಲ್ಲಿ
ತುಂಬ ಖುಷಿ ಆಗ್ತಾದೆ ಸರ್ ನಿಮ್ಮ ಶಾಪ್ ಎಕ್ಸ್ಪ್ಲೋರ್
ನಮ್ಮಲ್ಲಿ.
ಸ್ಪೆಷಲ್ ಇವೆಲ್ಲ ಒಂದೊಂದು ಸೀರೆ ಒಂದು ಸ್ಪೆಷಲ್.
ಮಾಡೋದು. ಹ್ಞೂ ಹಾಂ ಹಾಂ ಹಾಂ
ನಾವು ಹೇಳಲ್ಲ, ನಮ್ಮ ಸೀರೆ ಹೇಳುತ್ತೆ.
ಕರೆಕ್ಟ್, ನಿಜ ಅದು.
ನಮ್ ಸೀರೆ ಮಾತ್ರ.
ನನಗೆ ಗೊತ್ತಾಗ್ತಾ ಇದೆ ನಿಮ್ಮ ಸ್ಯಾರಿ ಕಲೆಕ್ಷನ್ಸ್ ನೋಡಿ ನೋಡಿ.
ನೋಡಿ, ಇದೊಂದು ಆಫ್ ಅಂಡ್ ಆಫ್ ಅಂತ ಸ್ವಲ್ಪ ಲಾಂಗ್ ಸ್ಟೈಲ್ ಬಾರ್ಡರ್, ಚೆಕ್ಸ್ ಅಲ್ಲಿ
ಹ್ಞೂ
ನಾವು ಬಾಯಲ್ಲಿ ಹೇಳಿದ್ರೆ ಸೇಲ್ಸ್ಮನ್ಶಿಪ್ ಅಲ್ಲ, ನಮ್ಮ
ಲಾಂಗ್ ಸ್ಟೈಲ್ ಕಾಂಟ್ರಾಸ್ಟ್ ಬಾರ್ಡರ್.
ಓಕೆ.
ಸೆಲೆಕ್ಷನ್
ನೋಡಿ, ಇದು ಜರಿ ಚೆಕ್ಸ್ ಅಲ್ಲಿ, ಇದು ಟಿಶ್ಯೂ ಅಲ್ಲಿ ಕಲಂಕಾರಿ ಬಾರ್ಡರ್ ಅಲ್ಲಿ ಬರುತ್ತೆ, Kanchi Kalamkari borders.
ಹ್ಞೂ ಹ್ಞೂ Okay. So nice colour combinations.
ನೋಡಿ,
ಹ್ಞೂ ಇದು ನಿಮ್ಮಲ್ಲಿ ಡಿಸೈನರ್ ಒಂದು ಕಂಚಿ ಸ್ಯಾರೀಸ್ ಎಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದೆಲ್ಲ designer piece madam. Designer pure Kanchi ಅಂತಂದ್ರೆ ಮಿನಿಮಮ್ ಅಂದ್ರೆ 10 ಇಂದ ಸ್ಟಾರ್ಟ್ ಆಗುತ್ತೆ ಒರಿಜಿನಲ್.
ಓಕೆ.
ನಿಮ್ಗೆ ನಾರ್ಮಲ್ ಅಂತಂದ್ರೆ 5 to 6 ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಒರಿಜಿನಲ್ ಬೇಕಂದ್ರೆ 10 ಎಬೋ ಬೇಕು.
ಒರಿಜಿನಲ್ ನೀವು ತಗೋಬೇಕಾದ್ರೆ ಡಿಸೈನರ್ ಅಂತಂದ್ರೆ 10 ಇಂದ ಸ್ಟಾರ್ಟ್ ಆಗುತ್ತೆ.
Okay sir. Ikkat sari. ಹಾಂ.
Soft Ikkat sarees ಅಂತ
ಡಿಫ್ರೆನ್ಸ್ ಇರುತ್ತೆ.
ಹ್ಞೂ Okay, 8,000 to 9,000 range ಇರುತ್ತೆ.
ನಿಮ್ಗೆ ಆಲ್ಮೋಸ್ಟ್ 8 ಇಂದ ಸ್ಟಾರ್ಟ್ ಆಗುತ್ತೆ. 8 to 9 to 10 ಒಳಗಡೆ.
ಹಾಂ ಹಾಂ
ಇದರಲ್ಲಿ ನೋಡಿ, ಇದರಲ್ಲಿ ಒಳ್ಳೆ ಕಲರ್ಸು, ಡಿಸೈನ್ಸು, ಇದರಲ್ಲಿ ಬಾರ್ಡರ್ಸ್ ಬೇರೆ ಬೇರೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ 8 ಅಂತ ಅಂದಾಗ ನೋಡಿ ಈ ತರ ಬಾರ್ಡರ್ಸ್ ಬರುತ್ತೆ. ಲಾಂಗ್ ಬಾರ್ಡರ್ ಜರಿ ಫುಲ್ ಬಂದಾಗ ಸ್ವಲ್ಪ ನೋಡಿ ಈ ತರ ಜರಿ ಬಂದ್ರೆ
ನೋಡಿ, ಇದೆಲ್ಲ ಇವೆಲ್ಲ ಸ್ವಲ್ಪ
ಹ್ಞೂ ಹ್ಞೂ
ಸ್ವಲ್ಪ ಇದು ನಿಮ್ಗೆ ಒಂದು
ಜಾಸ್ತಿ ಆಗೇ ಆಗುತ್ತೆ.
ಹ್ಞೂ ಹ್ಞೂ
8 5 8 8
10, 11 ಗಂಟೆ ಬರುತ್ತೆ.
ಅದೇ depends on design and zari weaving.
border ಮೇಲೆ Design, ಜರಿ ವರ್ಕ್ ಮೇಲೆ ಇದೆ.
ಆಮೇಲೆ Weight
Okay, thank you. Okay.
Madam, ಇದು ಲೋ ಬಡ್ಜೆಟ್ ಸಾರೀಸು ನಿಮಗೆ 5, 6.
ಹಾಂ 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 ಓಕೆ.
ನೋಡಿ,
3 to 6.
ಹ್ಞೂ ಹ್ಞೂ ಓಕೆ
ಸರ್ಗು ಬಾಡಿ ಬ್ಲೌಸ್ ನೋಡಿ, ಡಿಫ್ರೆಂಟ್ ಆಗಿದೆ ಬ್ಲೌಸು ಕಾಂಬಿನೇಷನ್ಸು.
ಓಕೆ. ಇಷ್ಟೊತ್ತು ತನಕ ಎಲ್ಲ ನಾವು ಹೈ ಬಜೆಟ್ ಸ್ಯಾರೀಸ್ ಅಂದರೆ ಅಬೌಟ್ 10,000 ಎಲ್ಲ ತೋರಿಸಿದ್ವಿ. ಈಗ low ಬಜೆಟಲ್ಲಿ 3,000 to 5,000 ರೇಂಜಲ್ಲಿ ತೋರಿಸ್ತಾ ಇದ್ದೀರಾ.
Yes madam, okay. Yes
ಓಕೆ.
ಇದರಲ್ಲಿ ಕಡಿಯಾಲ ಇದ್ರೆ ತಗೊಂಬನ್ನಿ. ಕಡಿಯಾಲು ಟೆಂಪಲ್ಲು,
ನೋಡಿ ಮೇಡಮ್, ಬಂದು ನಿಮಗೆ 4000 ರೇಂಜು
ಹಾಂ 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 ಹಾಂ
ಕಡಿಯಾಲು temple
without zari, temple design.
ಹಾಂ ಹಾಂ Okay, nice.
ಇದೆಲ್ಲ ಇದೆಯಲ್ಲಪ್ಪ, ತಗೊಂಬನ್ನಿ.
ಟಿಶ್ಯೂ ಇತ್ತಲ್ಲ ಚೀಪರ್ ಅದು.
ಸ್ವಲ್ಪ ವಿತ್ ಬುಟ್ಟ ಇದೆ.
ಹಾಂ ಹಾಂ
ಟಿಶ್ಯೂಗಳು ತಗೊಳ್ಳಿಪ್ಪ.
ಸಿಲ್ವರ್ ಜರಿ.
ಓಕೆ, ಸಿಲ್ವರ್ ಜರಿ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಇದೆ.
Yes madam, silver zari checks.
Okay, ಅದು ಚೆಕ್ಸ್ ಪ್ಯಾಟರ್ನ್ ಅಲ್ಲೇ ಬರುತ್ತೆ. ಬ್ಲ್ಯಾಕ್ ಅಲ್ಲಿ ಇಷ್ಟಪಡೋರಿಗೆ Black and red combination.
Black, ಹೌದು.
General item ಇದೆಲ್ಲ.
ಹಾಂ ಹಾಂ
ಜನರಲ್ಲು ಮೊಳಕಾಲ್ಮೂರು ಡಿಸೈನ್ ಮೇಡಮ್ ಇದೆಲ್ಲ.
ಹಾಂ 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 ಇದೆಲ್ಲ ಮೊಳಕಾಲ್ಮೂರು ಸ್ಯಾರೀಸಾ?
ಮೊಳಕಾಲ್ಮೂರು ಡಿಸೈನು.
ಡಿಸೈನ್.
ಎಸ್, ನೋಡಿ ಮೇಡಮ್.
ಹ್ಞೂ ಹ್ಞೂ ನೈಸ್ ನೈಸ್. ಹಿಂದೆಂದೂ ಕಂಡಿರದ ಅಂತ ಸೀರೆಗಳು ಇಲ್ಲಿ ಕಲೆಕ್ಷನ್ಸ್.
ನೋಡಿ ಮೇಡಮ್, ಕಾಂಬಿನೇಷನ್ ಡಿಫ್ರೆಂಟ್ ಆಗಿದೆ ಇದು.
ಓಕೆ, ಹಾಂ ಹಾಂ ಹ್ಞೂ ನೈಸ್ ನೈಸ್, ಸೂಪರ್.
ಏ ಒಂದು ಕುಚ್ಚುಬುಟ್ಟ ಇದ್ರೆ ತಗೊಂಬ.
ಥ್ರೆಡ್ ಮೀನಾ ಬಾರ್ಡರ್ ಮೇಡಮ್ ಇದೆಲ್ಲ.
ಕುಚ್ಚುಬುಟ್ಟ ಕುಮಾರ, ಕುಚ್ಚುಬುಟ್ಟ ತಗೊಂಬ,
ಹ್ಞೂ ಹ್ಞೂ ಸ್ವಲ್ಪ ಸ್ಯಾಟಿನ್ ಬರುತ್ತಲ್ಲ, ಸ್ಯಾಟಿನ್ ಬಾರ್ಡರ್ ಬರುತ್ತೆ.
ಹೌದು ಹೌದು ಹೌದು, ಎಸ್ ಮೇಡಮ್, ಎಸ್ ಸಾಟಿ.
ಓಕೆ,
ಇದು ನೋಡಿ ಮೇಡಮ್.
ಹಾಂ ಹಾಂ ಇದು ಇಳಕಲ್ ಸ್ಯಾರಿನಾ?
ಕುಚ್ಚುಬುಟ್ಟ ತಗೊಳ್ಳಿ.
ಇಲ್ಲ, ಇದು ಹೌದು,
ನಾರಾಯಣಪೇಟೆ ಥರ ಬರುತ್ತಲ್ಲ ಅದು? ಓಕೆ,
ಚೀಪರಲ್ಲಿ ನಾರಾಯಣ
ಚೀಪ್.
Narayanpet ಸ್ಯಾರಿ ಅಲ್ಲ?
ಇದು ಬಂದು ಒಂದು 7 ರೇಂಜ್ ಆಗ್ತೈತೆ.
ಅದೇ, ಇದೆಲ್ಲ ಪ್ಯೂರ್ ಸಿಲ್ಕೆ ಬರುತ್ತೆ.
ಪ್ಯೂರ್ silk ಎಲ್ಲ pure silk.
Yes yes, pure
Okay,
self design madam ಇದು.
ಹಾಂ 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 ಓಕೆ.
ಹಾಗೆ ಅದಕ್ಕೇನು ಸ್ಪ್ರೆಡ್ ಮಾಡೋದು
ಹ್ಞೂ
ಸ್ಮಾಲ್ ಬುಟ್ಟ ಇದೆ
ಸಾಕು, ಅದಕ್ಕೇನು ಗಿಫ್ಟ್ ಕೊಡೋಕ್ಕೆ ಮಾಡೋಕ್ಕೆ.
ಹಾಂ
ನೋಡಿ ಮೇಡಮ್.
ಹಾಂ ಹಾಂ ಇದೆಲ್ಲ ಮದುವೆಗಳಿಗೆ ಗಿಫ್ಟಿಂಗ್ ಪರ್ಪಸ್ಗೆ ಏನಾದರೂ ಬೇಕಂದರೆ ಸೊ ಈ ಥರ ಸ್ಯಾರೀಸು
ಟೆಂಪಲ್ ತೋರಿಸಿ ನೋಡಿ, ಇದು ಟೆಂಪಲ್ ಚೀಪರ್ ಅಲ್ಲಿ ಕಡಿಮೆ ರೇಟಲ್ಲಿ ಟೆಂಪಲ್.
ನೋಡಿ ಮೇಡಮ್, ಇದು ಸ್ವಲ್ಪ ಕಮ್ಮಿ ರೇಂಜ್ ಇದು.
ಹೋಗ್ಬೋದು. ಸ್ವಲ್ಪ ಕಡಿಮೆ ಬಜೆಟಲ್ಲಿ ಇದೆಲ್ಲ ಸಿಗತ್ತೆ.
ಅಲ್ಲಿ ಎರಡು ತೋರಿಸ್ ನನಗೆ
ಟೆಂಪಲ್ ಡಿಸೈನ್ tissue
Okay,
2.5 3 ಸಾವಿರ.
ಇದು.
ಮೇಲ್ಗಡೆ ಇದೆ
pure soft silk sarees ಅಲ್ಲ?
ಹಾಂ, ಪ್ಯೂರ್ ಪ್ಯೂರ್ ಹ್ಯಾಂಡ್ಲೂಮ್ ಇದೆಲ್ಲ ನಿಮಗೆ.
ಸ್ಟಾರ್ಟಿಂಗ್ ರೇಂಜು 6, 7, 8 ಇವೆಲ್ಲ.
ಹಾಂ ಹಾಂ starting range. Okay okay, fine sir.
Rare combinations ಇದೆಲ್ಲ.
ಹಾಂ ಹಾಂ
ಹಾಂ,
ಒಂದೊಂದು ಒಂದೊಂದು ಬಾರ್ಡರಲ್ಲಿ ಇರುತ್ತೆ, ಬಾರ್ಡರ್ ಲೆಸ್ ಇರುತ್ತೆ.
ಇದು ಚೆಕ್ಸು
ಹ್ಞೂ ಹ್ಞೂ ಓಕೆ, ಸೊ ಇದೊಂದು ಪ್ಯಾಟರ್ನು.
ಕುಚ್ಚು ಬುಟ್ಟ ಅಂದ್ಬಿಟ್ಟಿದು.
ಹಾಂ, ಇದು ಫಾಸ್ಟ್ ಮೂವಿಂಗ್ ಇದೆ.
ಇದು ಭಾಳ ಖರ್ಚಾಗುತ್ತೆ, ಇದು ಭಾಳ ಫಾಸ್ಟ್.
ಎಸ್,
ಓಕೆ, ಹಾಂ
ಚೆಕ್ಸಲ್ಲಿ ಬುಟ್ಟ ಇದೆ ಮೇಡಮ್ ಇದು.
ಓಕೆ,
ಏ ಆ ಟಿಶ್ಯೂಗಳು ಚೀಪರ್ ತರಲ್ವೇನಪ್ಪ ಮ್ಯಾಕ್ಸಿಮಮ್ ಅಷ್ಟೇ.
ಸಂಪತ್ತ ಟಿಶ್ಯೂ ತೋರಿಸು.
2.5, 3,000, 4,000 ರೇಂಜಲ್ಲಿ ಸಿಗುತ್ತೆ.
ಒಂದು ನಿಮಿಷ ನಿಮಿಷ, ಒಂದೊಂದು 3,000, ಒಂದೊಂದು 3,000.
ಅದು ಗಿಫ್ಟಿಂಗಿಗೆ.
ಹಾಂ, ಕೆಲವರೆಲ್ಲ ಗಿಫ್ಟಿಂಗ್ ಪರ್ಪಸ್ಸಿಗೆ ತೊಗೊತಾರಲ್ಲ.
ನೋಡಿ ಮೇಡಮ್,
ಹೌದು.
ನೋಡಿ.
ಓಕೆ, ಇದೆಲ್ಲ ಸೆಮಿ ಬರುತ್ತೆ ಸರ್?
ಹಾಂ,
semi semi semi
semi.
semi tissue
ಏನು
ಎಲ್ಲ 2.5, 3
within 4, within 4 ಇದು.
ರೇಂಜಲ್ಲಿ ಬರುತ್ತೆ? 2.5. ಹಾಂ,
ವಿತಿನ್ 2.5, 3, 3.5.
ಕಲರ್ಸ್ ಹಾಕ್ಬಿಡೋಣ.
ಹಾಂ ಹಾಕಿ.
ಹಾಕಿ.
ಓಕೆ, ಸೊ ಎಲ್ಲ ಫಾಸ್ಟ್ ಮೂವಿಂಗ್ ಕಲರ್ಸೇ ಇಟ್ಟಿದ್ದೀರಾ.
ಎಸ್, ಎಲ್ಲ ಫೇಶಿಯಲ್ ಶೇಡ್ ಜಾಸ್ತಿ ಮೇಡಮ್.
ಇದೊಂದು ಹಾಟ್ ಟ್ರೆಂಡಿಂಗ್ ಕಲರ್ಸ್, ಇದಂತೂ ಹಾಟ್ ಟ್ರೆಂಡಿಂಗ್. ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟೋ ತನಕ Girija silks ಅಲ್ಲಿ ಏನೆಲ್ಲ ಕಲೆಕ್ಷನ್ಸ್ ಇದೆ ಅಂತ. ಯಾವ್ದಿಲ್ಲ ರೀ ಕಲೆಕ್ಷನ್ಸ್ ಇಲ್ಲಿ, ಅಷ್ಟು ಕಲೆಕ್ಷನ್ಸ್ ಇದೆ. ನನ್ನ ಒಂದು ಫ್ಯಾಮಿಲಿ ಮೆಂಬರ್ಸ್ ಈ ಒಂದು ಶಾಪ್ನ ಎಕ್ಸ್ಪ್ಲೋರ್ ಮಾಡಿ ಹೋಗು ಅಂತ ಹೇಳಿದ್ದು, ರೆಫರ್ ಮಾಡಿದ್ದು. ತುಂಬಾನೇ ಖುಷಿ ಆಯ್ತು ನನಗೆ. ಒಂಥರ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರ್ಬೇಕಲ್ಲ ನಾವೇನಾದ್ರು ಒಂದು ಕೆಲಸ ಮಾಡಿದ್ರೆ. ಖಂಡಿತವಾಗ್ಲೂ ನನ್ಗಂತೂ ಈ ಶಾಪ್ನ ಎಕ್ಸ್ಪ್ಲೋರ್ ಮಾಡಿದ್ದು ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಬರ್ಬೇಕು ಅಂದ್ರೆ ಎಲ್ಲಾ ತರ ಸ್ಯಾರಿ ಸಿಗುತ್ತೆ ರೀ. ಯಾವ ತರ ಸ್ಯಾರಿ ಸಿಗಲ್ಲ ಅಂತ ನನಗೆ ಗೊತ್ತಿಲ್ಲ. ಸಿಲ್ಕಲ್ಲಿ ನೀವೇ ನೋಡಿದ್ರಲ್ಲ ಎಷ್ಟೋ ತನಕ, ಎಲ್ಲಾ ತರ ವೆರೈಟಿ ಸ್ಯಾರೀಸ್ಗಳು ಸಿಗುತ್ತೆ. ಮತ್ತೆ ಪ್ರೈಸ್ ಕೂಡ ಅಷ್ಟೇ ರೀಸನಬಲ್ ಪ್ರೈಸ್, ತುಂಬಾ ಹೈ ಪ್ರೈಸ್ ಅಂತ ಏನಿಲ್ಲ. ತುಂಬಾ ಹಳೆ ಶಾಪು, ಸುಮಾರು ಒಂದು 70 ವರ್ಷದ ಒಂದು ಹಳೆ ಅಂಗಡಿ ಅಂತ ಹೇಳ್ಬೋದು. 3 ಫ್ಲೋರ್ ಒಂದು ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಇದು. ತುಂಬಾ ಎಲ್ಲಾ ತರ ಕಲೆಕ್ಷನ್ ಸಿಗುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್ಸ್ ಕೂಡ ತೋರಿಸ್ತೀನಿ. ಈ ಒಂದು ವಿಡಿಯೋದಲ್ಲಿ ಪ್ಯೂರ್ ಒಂದು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ನ ತೋರಿಸಿದ್ದೀನಿ. ಇಲ್ಲಿ ನಿಮಗೆ ಸ್ಟಾರ್ಟಿಂಗ್ 2,000-2,500 ಇಂದ ನಿಮಗೆ ಟಿಲ್ 50, 80, 1 ಲ್ಯಾಕ್ ವರೆಗೂ ಸ್ಯಾರೀಸ್ಗಳೆಲ್ಲ ಸಿಗುತ್ತೆ. I hope ನಿಮಗೆ ಇವತ್ತಿನ ಒಂದು ವಿಡಿಯೋ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ನಿಮಗೆ ಡೌಟ್ಸ್ ಏನಾದರೂ ಕ್ವೇರೀಸ್ ಏನಾದರೂ ಇತ್ತು ಅಂದರೆ ಸೀರೆಗಳ ಬಗ್ಗೆ ಸ್ಕ್ರೀನ್ ಮೇಲೆ ಸ್ಕ್ರಾಲ್ ಆಗ್ತಾರಂತ ನಂಬರ್ಗೆ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡಿ ಅಂತ ನಾನು ನಿಮಗೆ ಕೇಳ್ತೀನಿ. ಸೊ ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.